ಅಂಜನ ಕನ್ಯಾ ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಕನ್ಯಾ ರಾಶಿಯವರಿಗೆ ಜೀವನವನ್ನು ಬದಲಿಸಿಕೊಳ್ಳುವುದಕ್ಕೆ ಇದು ಸರಿಯಾದ ಸಮಯ ಮತ್ತು ಅಖಂಡ ರಾಜಯೋಗ ಅನ್ನೋದನ್ನು ಈ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವೆಂಕಟೇಶ ಎಂದು ಕಮೆಂಟ್ ಮಾಡಿ. ನಿಮಗೆ ಅದೃಷ್ಟ ಪ್ರಾಪ್ತಿಗಳು ಬರುತ್ತೆ. ವೆಂಕಟೇಶ್ವರನನ್ನು ಆರಾಧನೆಯನ್ನು ಮಾಡಿದರೆ ನಿಮಗೆ ಈ ತಿಂಗಳು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆ ರೀತಿಯಾದಂಥ ಒಂದು ಶುಭ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅದು ಯಾವ ರೀತಿಯಲ್ಲಿ ಫಲಗಳಿದೆ, ಏನೇನು ಫಲಗಳಿದೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ, ಇದರ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಅರ್ಧಂಪರ್ಧ ನೋಡಿದ್ರೆ ನಿಮಗೆ ಗೊತ್ತಾಗಲಿಕ್ಕಿಲ್ಲ. ನೋಡಿ, ತಿಂಗಳ ಪ್ರಾರಂಭದಲ್ಲೇ ವಿಶೇಷವಾಗಿ ನಿಮ್ಮ ಮನಸ್ಸು ಹೇಗಿರುತ್ತೆ ಅಂತ ನೋಡಿದ್ರೆ ಸ್ವಲ್ಪ ಭಾಳಷ್ಟು ಸಿಟ್ಟು, ಭಾಳಷ್ಟು ಕೋಪ, ಮತ್ತು ಯಾರಿಗಾದರೂ ಸುಮ್ಮ ಸುಮ್ಮನೆ ಏನಾದರೂ ಜಗಳ ಆಡಬೇಕು, ಮತ್ತು ಭಾಳಷ್ಟು ದರ್ಪವನ್ನು ತೋರಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮತ್ತು ಎಲ್ಲದರಲ್ಲೂ ಕೂಡ ಎಲ್ಲವನ್ನ ನಾನೇ ಪಡ್ಕೋಬೇಕು, ಎಲ್ಲವನ್ನ ನನ್ನಿಂದನೇ ಆಗಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಯಾಕೆಂದರೆ ಭಾಳ ಟೆನ್ಷನ್ ತಗೋತೀರಾ ಮತ್ತು ಭಾಳಷ್ಟು ರೀತಿಯಾದಂತಹ ನಿಮ್ಮ ಮನಸ್ಸಿನ ಯಾವತ್ತೋ ಏನೋ ತಪ್ಪು ಮಾಡಿರ್ತಾರೆ, ಆ ಮನಸ್ಸಿನ ನೋವನ್ನು ಇವತ್ತು ಹೊರಗಡೆ ಹಾಕಲಿಕ್ಕೆ ಪ್ರಯತ್ನವನ್ನು ಪಡುವಂಥ ವ್ಯಕ್ತಿತ್ವ ನಿಮ್ಮದು. ಆದರೆ ಜೀವನವನ್ನು ಬದಲಿಸಿಕೊಳ್ಳೋದಕ್ಕೆ ಇದು ಸರಿಯಾದ ಸಮಯ. ಯಾಕೆಂದರೆ ಈ ತಿಂಗಳಿನಲ್ಲಿ, ಓಕೆನಾ, ಈ ಫೆಬ್ರವರಿ ತಿಂಗಳಿನಲ್ಲಿ ಜೀವನದಲ್ಲಿ ಒಂದು ಒಳ್ಳೆ ಬದಲಾವಣೆಯನ್ನು ಮಾಡ್ಕೋಬೇಕು, ಒಂದು ಒಳ್ಳೆ ದಾರಿಯನ್ನು ಹುಡುಕಬೇಕು, ಒಂದು ಒಳ್ಳೆ ವ್ಯವಹಾರವನ್ನು ಮಾಡಬೇಕು, ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿ ಹುಟ್ಟಿಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಮೊದಲನೆಯದಾಗಿ ನೋಡಿದಾಗ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನೋಡಿದಾಗ ವಿಶೇಷವಾಗಿ ಸ್ವಲ್ಪ ಸಾಕಷ್ಟು ರೀತಿಯಾದಂಥ ಒಂದು ಲಾಭಕರವಾಗಿರುತ್ತದೆ ಮತ್ತು ಯಾರೋ ಮಾಡಿದಂತಹ ತಪ್ಪಿಗೆ ನೀವು ಶಿಕ್ಷೆಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರಿ. ಯಾಕೆಂದರೆ ಅದಕ್ಕೆ ನಾನು ಹೇಳಿದ್ದು ಜೀವನವನ್ನು ಬದಲಿಸಿಕೊಳ್ಳೋದಕ್ಕೆ ಸರಿಯಾದ ಸಮಯ. ಯಾಕೆಂದರೆ ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅನ್ನೋದು ನಿಮಗೆ ಈ ಒಂದು ಫೆಬ್ರವರಿ ತಿಂಗಳಿನಲ್ಲಿ ನಿಮಗೆ ಗೊತ್ತಾಗ್ತಾ ಉಂಟು. ಮತ್ತು ಯಾರಿಂದ ನಮಗೆ ಅಪಾಯ, ಯಾರಿಂದ ಕಂಟಕ ಅನ್ನೋದು ಈ ಒಂದು ತಿಂಗಳಿನಲ್ಲಿ ನಿಮಗೆ ಗೊತ್ತಾಗ್ತಾ ಉಂಟು. ಹಾಗಾಗಿ ನಿಮ್ಮ ಒಂದು ಈ ಒಂದು ವ್ಯಾಪಾರ ಸ್ಥಳದಲ್ಲಿ ನೋಡಿದಾಗ ವಿಶೇಷವಾಗಿ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಕೆಲಸದಲ್ಲಿ ಯಾವುದೇ ರೀತಿಯಾದಂಥ ಒಂದು ಮುಂದಾಲೋಚನೆಯನ್ನು ಬಿಟ್ಟು ಈಗ ಏನು ಮಾಡಬೇಕು, ಈಗ ಪ್ರೆಸೆಂಟ್ನ ಏನು ಮಾಡಬೇಕು ಅಂತ ಅಂದುಕೊಂಡು ನೀವು ಆ ಕೆಲಸವನ್ನು ಪೂರ್ಣವಾಗಿ ಮುಗಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ.
ಹಾಗಾಗಿ ಇನ್ನೊಬ್ಬರ ಮೇಲಿದ್ದಂತಹ ಕೋಪವನ್ನೆಲ್ಲ ಮರೆತು ಕೆಲಸವನ್ನು ನೀವು ದೇವರನ್ನಾಗಿ ಕಾಣುವಂಥ ಸಾಧ್ಯತೆ ಇದೆ. ಕೆಲಸದಲ್ಲಿ ನೀವು ಬಹಳಷ್ಟು ಈ ತಿಂಗಳು ದೇವರನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಅದು ಸರ್ಕಾರಿ ಉದ್ಯೋಗನೇ ಆಗಿರ್ಬೋದು ಅಥವಾ ಒಂದು ಪ್ರೈವೇಟ್ ಸೆಕ್ಟರೇ ಆಗಿರ್ಬೋದು. ಅದು ಸ್ವಲ್ಪ ಭಾಳಷ್ಟು ಕೆಲಸವನ್ನು ದೇವರ ರೂಪದಲ್ಲಿ ನೋಡುವಂಥ ಒಂದು ಮನಸ್ಸು ಗುಣ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ನೀವು ಯಾವಾಗ ಕೆಲಸವನ್ನೇ ದೇವರಾಗಿ ನೀವು ಕಂಡ್ರೆ ನಿಮಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗತ್ತೆ ಅನ್ನೋದು ಈ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೀವು ಫೆಬ್ರವರಿ ತಿಂಗಳಿನಲ್ಲಿ ಏನೇನಪ್ಪ ಅಂತ ಹೇಳಿದ್ರೆ ಬಹಳಷ್ಟು ರೀತಿಯಾದಂಥ ಧಾರ್ಮಿಕ ಕಾರ್ಯಗಳಿಗೆ ಹೋಗುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಓಕೆನಾ? ಕೆಲಸಕ್ಕೋಸ್ಕರ ಒಂದು ಒಳ್ಳೆ ಉದ್ಯೋಗ ಪ್ರಾಪ್ತಿಯಾಗಬೇಕು. ಈಗ ತಾನೇ ಡಿಗ್ರಿ ಅಥವಾ ಇಂಜಿನಿಯರಿಂಗ್ಗಳನ್ನ ಮುಗಿಸ್ಕೊಂಡಿರ್ತೀರಾ, ಒಂದು ಒಳ್ಳೆ ಕೆಲಸಕ್ಕೋಸ್ಕರ ನೀವು ಪ್ರಯತ್ನವನ್ನು ಪಡ್ತೀರಾ. ಅಂಥ ವ್ಯಕ್ತಿಗಳಿಗೆ, ಫ್ರೆಷರ್ಸ್ ಯಾರ್ಯಾರು ಇರ್ತೀರ ನೋಡಿ, ಅವರಿಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಉದ್ಯೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ. ಉದ್ಯೋಗ ಒಂದು ಸರಿಯಾದ ರೀತಿಯಾದಂಥ ಉದ್ಯೋಗ, ನೀವು ಎಕ್ಸ್ಪೆಕ್ಟ್ ಮಾಡಿರೋದೇ ಇಲ್ಲ, ಆ ರೀತಿಯಾದಂಥ ಒಂದು ಉದ್ಯೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆ ಇದೆ. ಅದನ್ನೇ ನಾವು ನಿಮ್ಮ ಜೀವನವನ್ನು ಬದಲಿಸಿಕೊಳ್ಳೋದಕ್ಕೆ ಇದು ಸರಿಯಾದ ಸಮಯ, ಸರಿಯಾದ ತಿಂಗಳು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಭಾಳಷ್ಟು ವಿದೇಶಕ್ಕೋಸ್ಕರ ನೀವು ಭಾಳಷ್ಟು ಕೆಲಸವನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದರೂ ಕೂಡ ಅಷ್ಟೇ, ಅಂಥವರಿಗೆ ವಿಶೇಷವಾದಂಥ ಲಾಭ, ಉದ್ಯೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳ ಜೀವನದಲ್ಲಿ ವಿಶೇಷವಾಗಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ನಿಮ್ಮ ಓದಿನ ಬಗ್ಗೆ ಇನ್ನೂ ಹೆಚ್ಚು ಆಸಕ್ತಿಯನ್ನು ತೋರಿ ಸ್ವಲ್ಪ ಉನ್ನತ ಶಿಕ್ಷಣಕ್ಕೋಸ್ಕರ ಭಾಳಷ್ಟು ಪ್ರಯತ್ನವನ್ನು ಪಡ್ತಾ ಇರ್ತೀರಾ. ಹಾಗಾಗಿ ಅಂಥ ಶಿಕ್ಷಣವನ್ನು ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥವರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಕೂಡ ಇದೆ. ಆದರೆ ವಿದ್ಯಾರ್ಥಿಗಳೇನಪ್ಪ ಅಂತ ಹೇಳಿದರೆ ಬುದ್ಧಿ ಶಕ್ತಿ ಎಲ್ಲವೂ ಕೂಡ ಇರುತ್ತೆ, ಆದರೆ ಪ್ರಯತ್ನವನ್ನು ಪಡೋದಿಲ್ಲ. ಹಾಗಾಗಿ ಪ್ರಯತ್ನವನ್ನು ಪಡೋದಿಲ್ಲ, ಯಾವುದೋ ಬೇಡದೇ ಇರುವಂಥ ವಿಚಾರವನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗೋದಕ್ಕಿಂತ ಶಿಕ್ಷಣದ ಕಡೆ ನೀವು ನಿಮ್ಮ ಮನಸ್ಸನ್ನು, ನಿಮ್ಮ ಗುರಿಯನ್ನು ಏನು ನೀವು ಏನು ದೊಡ್ಡ ಅಧಿಕಾರಿಯಾಗಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ, ಒಂದು ಒಳ್ಳೆ ಸ್ಥಾನಕ್ಕೆ, ಒಂದು ಮಿಲಿಟರಿ ಎಕ್ಸಾಮ್ಗೆ ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ ಗುರುಗಳೇ, ಒಂದು ಒಳ್ಳೆ ಪೊಲೀಸ್ ಎಕ್ಸಾಮ್ಗೆ ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ ಗುರುಗಳೇ, ಈ ವರ್ಷದಲ್ಲಿ ನನಗೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಫಲ ಸಿಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಸಿಗುತ್ತೆ. ಆದರೆ ನಿಮ್ಮ ಪ್ರಯತ್ನ ಮಾಡೋದಿಲ್ಲ. ಭಗವಂತ ನಿಮಗೆ ಬುದ್ಧಿಯೋಗ ಕೊಟ್ಟಿದ್ದಾನೆ, ಆ ಬುದ್ಧಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇರೋದಿಲ್ಲ. ಹಾಗಾಗಿ ಬೇಡದೇ ಇರತಕ್ಕಂಥ ಕೆಲಸದಲ್ಲಿ ಬಹಳಷ್ಟು ರೀತಿಯಾದಂಥ ಮನಸ್ಸನ್ನು ತೋರುವಂಥ ವ್ಯಕ್ತಿತ್ವ ಗುಣ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಅದನ್ನೆಲ್ಲ ಬಿಟ್ಟು ಎಲ್ಲ ಸ್ನೇಹಿತರನ್ನು ದೂರ ಆಗಿಬಿಡಿ ಈ ವರ್ಷ ಪೂರ್ತಿ. ಯಾಕೆಂದರೆ ಫೆಬ್ರವರಿ ತಿಂಗಳಿಂದ ಬಹಳಷ್ಟು ಶುಭ ಫಲಗಳನ್ನು ನಿಮ್ಗೆ ಕಾಣುವಂಥ ಸಾಧ್ಯತೆ ಇದೆ. ಎಲ್ಲ ಸ್ನೇಹಿತರಿಂದ ದೂರ ಆಗಿ ಈ ವರ್ಷ ನೀವು ಕಷ್ಟಪಟ್ಟರೆ ಒಂದು ಒಳ್ಳೆ ರೀತಿಯಾದಂಥ ಅಂಕವನ್ನು ಗಳಿಸುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದೇ ನಿಮಗೆ ಅಖಂಡ ರಾಜಯೋಗ ಅನ್ನೋದು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಅಖಂಡ ರಾಜಯೋಗ, ಯಾಕೆಂದರೆ ಭಗವಂತ ಒಂದು ಒಳ್ಳೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗವನ್ನು ಮಾಡಿಕೊಳ್ಳಬೇಕು.
ಇನ್ನು ವಿಶೇಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡೋದಾದರೆ ಈ ತಿಂಗಳು ಸ್ವಲ್ಪ ಆರ್ಥಿಕ ಸ್ಥಿತಿಗತಿಯು ಕೂಡ ಬಹಳಷ್ಟು ರೀತಿಯಾದಂಥ ಲಾಭದಾಯಕವಾಗಿರುತ್ತೆ. ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಶಿಕ್ಷಣಕ್ಕೋಸ್ಕರ ಬಹಳಷ್ಟು ಖರ್ಚುವನ್ನು ಮಾಡುವಂಥದ್ದು, ನಿಮ್ಮ ಮಕ್ಕಳಿಗೋಸ್ಕರ ಸ್ವಲ್ಪ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಧಿಕವಾದಂಥ ಖರ್ಚುಗಳನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಯಾವುದೇ ರೀತಿಯಾದಂಥ ನಷ್ಟ ಫಲಗಳು ಇಲ್ಲ. ಹಾಗಾಗಿ ಸರಾಗವಾಗಿ ಸಾಗ್ತಾ ಹೋಗುತ್ತೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಸಮಯಕ್ಕೆ ತಕ್ಕಂತೆ ಬರಬೇಕಾದಂತಹ ಹಣ ಬರುತ್ತೆ, ಅದರಿಂದ ವಿಶೇಷವಾದಂಥ ಲಾಭವೂ ಕೂಡ ಇದೆ. ಧನಪ್ರಾಪ್ತಿ ಯೋಗವೂ ಕೂಡ ಇದೆ. ಧನ ತಾನಾಗ್ತಾನೆ ಲಕ್ಷ್ಮಿ ನಿಮ್ಮ ಮನೆಗೆ ನೆಲೆಸ್ತಾಳೆ, ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಗಳು ಇಲ್ಲ, ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳು ಇಲ್ಲ ಗೆಳೆಯರೇ. ನೋಡಿ, ಇನ್ನು ಮುಂದಿನ ವಿಚಾರವನ್ನು ನೋಡಿದಾಗ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಗುರುಗಳೇ, 30 ವರ್ಷ ಆಗಿದೆ ನನಗೆ, ಇನ್ನೂ ವಿವಾಹ ಆಗಿಲ್ಲ, ಈ ವರ್ಷದಲ್ಲಾದರೂ ಆಗುತ್ತಾ ಅಥವಾ ಈ ಫೆಬ್ರವರಿ ತಿಂಗಳಿನಲ್ಲಾದರೂ ಆಗುತ್ತಾ ಅಂತ ಕೇಳಿದ್ರೆ, ಒಂದು ಒಳ್ಳೆ ನಿಮಗೆ ನಿಮ್ಮ ಎಜುಕೇಷನ್ಗೆ ತಕ್ಕಂತೆ ಒಂದು ಒಳ್ಳೆ ವರ ಅಥವಾ ವಧು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ವೈವಾಹಿಕ ಜೀವನದಲ್ಲಿ ನೋಡೋದಾದರೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಪತ್ನಿಯಿಂದ ನಿಮಗೆ ಆರೋಗ್ಯ ವೃದ್ಧಿ, ಪತ್ನಿಯಿಂದ ನಿಮಗೆ ಧನವೃದ್ಧಿ, ಪತ್ನಿಯಿಂದ ನಿಮಗೆ ಆಯುಷ್ಯ ಭಾಗ್ಯ ಅನ್ನೋದು ಈ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಪ್ರೇಮ ಜೀವನ, ನಿಮ್ಮ ಪ್ರೇಮ ಜೀವನದಲ್ಲಿ ನೋಡಿದಾಗ ಸ್ವಲ್ಪ ಅವಮಾನ ಅಪಮಾನಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಪ್ರೇಯಸಿಯೊಟ್ಟಿಗೆ ಅಥವಾ ನಿಮ್ಮ ಪ್ರಿಯಕರನೊಟ್ಟಿಗೆ ಸಣ್ಣ ಪುಟ್ಟ ವಿಷಯದಲ್ಲಿ ಸ್ವಲ್ಪ ಅವಮಾನ ಅಪಮಾನಕ್ಕೆ ಒಳಗಾಗಿ ನಿಮ್ಮ ಒಂದು ಘನತೆ ಗೌರವವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಆದಷ್ಟು ಎಚ್ಚರಿಕೆಯಿಂದ ಇರಿ. ಮಾತನಾಡುವಾಗ ಇನ್ನೂ ಯಾರೋ ಬಂದು ಏನೋ ಹೇಳ್ತಾರೆ ಅಂದ್ಬಿಟ್ಟು ನಿಮ್ಮ ಪತ್ನಿ ಅಥವಾ ನಿಮ್ಮ ಪ್ರೇಯಸಿ ಒಟ್ಟಿಗೆ ಜಗಳ ಆಡೋದು ಬೇಡ. ನೀವು ಪ್ರತ್ಯಕ್ಷದರ್ಶಿಯಾಗಿ ಅವರನ್ನು ನೋಡಿ, ಅವರನ್ನು ತಿಳಿದುಕೊಂಡು, ಅವರ ಕಷ್ಟವನ್ನು ಅರ್ಥೈಸ್ಕೊಂಡು ನೀವು ಮುಂದೆಯನ್ನು ಹೋಗೋದು ಒಳ್ಳೆಯದು. ಹಾಗಾಗಿ ನೀವಾಗ ನೀವೇ ಅಪಮಾನಕ್ಕೆ ಒಳಗಾಗಬೇಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ನೋಡೋದಾದರೆ ಸ್ವಲ್ಪ ಅನಾರೋಗ್ಯಗಳು ಉಂಟಾಗುವಂತಹ ಸಾಧ್ಯತೆ ಕೂಡ ಇದೆ. ಅನಾರೋಗ್ಯಗಳು ಬರುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಆರೋಗ್ಯವನ್ನು ವೃದ್ಧಿಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಸ್ವಲ್ಪ ಆದಷ್ಟು ನೀವು ಬಹಳಷ್ಟು ಸ್ವಲ್ಪ ದೂರ ಪ್ರಯಾಣವನ್ನು ಮಾಡೋದನ್ನು ಈ ತಿಂಗಳು ಸ್ವಲ್ಪ ಕಡಿಮೆ ಮಾಡಿದಷ್ಟು ಒಳ್ಳೆಯದು. ನಿಮ್ಮ ಉದ್ಯೋಗಕ್ಕೋಸ್ಕರ, ನಿಮ್ಮ ಕೆಲಸಕ್ಕೋಸ್ಕರ ಆದರೆ ಹೋಗಿ ದೂರ ಪ್ರಯಾಣ ಎಷ್ಟು ಬೇಕಾದರೂ ಮಾಡಿ, ಆದರೆ ಅನವಶ್ಯಕವಾದಂತಹ ದೂರ ಪ್ರಯಾಣ ಬೇಡ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈ ತಿಂಗಳು ಸಂಪೂರ್ಣವಾಗಿ ಒಳ್ಳೆಯದಿದೆ. ಅಖಂಡ ರಾಜಯೋಗ ಇದೆ. ಅಖಂಡ ರಾಜಯೋಗ ವಿದ್ಯಾರ್ಥಿಗಳಿಗೆ ಇದೆ ಮತ್ತು ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಇನ್ನು ನಿಮ್ಮ ವ್ಯಾಪಾರದ ವಿಷಯವನ್ನು ನೋಡೋದಾದರೆ ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂಥ ಅಭಿವೃದ್ಧಿಯನ್ನು ಹೊಂದುವಂತಹ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಅಖಂಡ ರಾಜಯೋಗ, ಯಾಕೆಂದರೆ ಈ ತಿಂಗಳಿನಲ್ಲಿ, ಫೆಬ್ರವರಿ ತಿಂಗಳಿನಲ್ಲಿ ಈ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವ್ಯಾಪಾರಸ್ಥರಿಗೆ, ರಿಯಲ್ ಎಸ್ಟೇಟ್ ಉದ್ದಿಮೆದಾರರಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಈಗೇನು ಈ ತಿಂಗಳಿನಲ್ಲಿ ನೀವು ಹೊಸ ಪ್ರಾಜೆಕ್ಟ್ಗಳನ್ನು ಏನೇನು ಮಾಡಬೇಕು ಅಂತ ಅಂದುಕೊಂಡಿರ್ತೀರಲ್ಲ, ಅಂಥವರಿಗೆ ವಿಶೇಷವಾದಂಥ ಲಾಭ. ನೀವು ಈ ರಿಯಲ್ ಎಸ್ಟೇಟು ಅಥವಾ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವ್ಯಾಪಾರಸ್ಥರಾಗಿದ್ದರೆ ವೆಂಕಟೇಶ್ವರನನ್ನು ಆರಾಧನೆಯನ್ನು ಮಾಡಬೇಕು. ನೀವು ಎಷ್ಟು ವೆಂಕಟೇಶ್ವರನ ಆರಾಧನೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಈ ತಿಂಗಳು ಪೂರ್ತಿ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಓಂ ನಮೋ ವೆಂಕಟೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲಗಳು ಬರುತ್ತೆ. ಮತ್ತು ಇನ್ನು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ರೈತ ಬಾಂಧವರಿಗೂ ಕೂಡ ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಅಥವಾ ಮಂಡಿ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಮತ್ತು ದಿನಸಿ ವ್ಯಾಪಾರವನ್ನು ಮಾಡುವಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಈ ತಿಂಗಳಿನಲ್ಲಿ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇಷ್ಟು ಕನ್ಯಾ ರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಓಂ ನಮೋ ವೆಂಕಟೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಪ್ರಾಪ್ತಿ ಬರುತ್ತೆ.